ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಸುಳ್ಳಿನ ನಡುವೆ ಸತ್ಯವನಾಡಲು ಕಲಿಸು, ಸುಳ್ಳಿನ ನಡುವೆ ಸತ್ಯವನಾಡಲು ಕಲಿಸು. ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು. ಸುಳ್ಳಿನ ನಡುವೆ ಸತ್ಯವನಾಡಲು ಕಲಿಸು, ಸುಳ್ಳಿನ ನಡುವೆ ಸತ್ಯವನಾಡಲು ಕಲಿಸು. ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು. ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು, ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು. ಧರೆಯ ದುಷ್ಟರ ನಡುವೆ ಜಾಣನಾಗಲು ಕಲಿಸು, ಧರೆಯ ದುಷ್ಟರ ನಡುವೆ ಜಾಣನಾಗಲು ಕಲಿಸು. ಜಾಣನಾಗಲು ಕಲಿಸು, ನಾ ಜಾಣನಾಗಲು ಕಲಿಸು.
ಮಾನವ ಬಂಧುತ್ವ ವೇದಿಕೆ ಏನಿದು, ಯಾಕೆ, ಹೇಗೆ, ಈ ತರದ ಅನಿವಾರ್ಯತೆ ಇತ್ತ, ಸೃಷ್ಟಿ ಆಗಿದೆಯಾ? ಇದೆಲ್ಲ ಪ್ರಶ್ನೆಗಳು ನಮ್ಮ ಮುಂದೆ ಇದೆ, ನಿಮ್ಮ ಮುಂದೆನೂ ಇದೆ, ನನ್ನ ಮುಂದೆನೂ ಇದೆ. ಏನು ಇವತ್ತು ಈಗ ಒಂದು ಪರಿಕಲ್ಪನೆ, ಮಾನವ ಬಂಧುತ್ವ ವೇದಿಕೆ ಹೇಗಿರಬೇಕು, ಹೇಗಿದ್ರೆ ಒಳ್ಳೆಯದು, ಯಾಕೆ ಬೇಕು ಅನ್ನೋದನ್ನು ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಇನ್ನೂ ಕೂಡ ನನಗೆ ಆ ಪ್ರಶ್ನೆಗಳಿಗೆ ಪೂರ್ಣ ಪ್ರಮಾಣದ ಉತ್ತರಗಳನ್ನು ಹುಡುಕ್ಲಿಕ್ಕೆ ಆಗಿಲ್ಲ. ಹುಲಿಗಳ ಗರ್ಜನೆ, ತೋಳಗಳ ನಸುನಗು, ಇವೆರಡರ ಮಧ್ಯೆ ಕುರಿಮಂದೆ ನಿರ್ನಾಮ ಆಗ್ತಾ ಇದೆ. ಆಡಳಿತಗಾರ ಹೇಳ್ತಾನೆ ತಾನು ಕಾನೂನಿನ ಅಧಿಪತಿ ಎಂದು. ಆಡಳಿತಗಾರ ಹೇಳ್ತಾನೆ ತಾನು ಕಾನೂನಿನ ಅಧಿಪತಿ ಎಂದು. ಪೂಜಾರಿ ಹೇಳುತ್ತಾನೆ ನಾನು ದೇವರ ಪ್ರತಿನಿಧಿ ಎಂದು. ಇವರಿಬ್ಬರ ಮಧ್ಯೆ ಮಾನವರು ನಾಶವಾಗುತ್ತವೆ, ಅವರ ಆತ್ಮಗಳು ನಾಶವಾಗುತ್ತವೆ. ಎಷ್ಟೋ ವರ್ಷಗಳ ಹಿಂದೆ ಖಲೀಲ್ ಗಿಬ್ರಾನ್ ಏನು ಈ ಮಾತುಗಳನ್ನು ಬರೆದ, ಅದು ಇವತ್ತು ನಮ್ಮಲ್ಲಿ ವಾಸ್ತವ ಆಗಿದೆ. ನಮ್ಮ ಹತ್ರ ನಾವು ಆ ಒಂದು ಅಪಾಯದ ಅಂಚಿಗೆ ಇವತ್ತು ತಲುಪಿಬಿಟ್ಟಿದ್ದೀವಿ.
ಅದು ಎಲ್ಲಿಯವರೆಗೆ ಮೂಢನಂಬಿಕೆ ಹೋಗಲ್ಲ ಅಲ್ಲಿಯವರೆಗೆ ಅಂಬೇಡ್ಕರ್ನ ವಿಚಾರ, ಬುದ್ಧನ ವಿಚಾರ, ಬಸವನವರ ವಿಚಾರ ನಾವು ಜಾರಿಗೆ ತರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಡಿಸೆಂಬರ್ 6ಕ್ಕೆ ಅಂಬೇಡ್ಕರ್ ಅವರಿನ ಮಹಾ ಪರಿನಿರ್ಮಾಣ ದಿವಸವನ್ನ, ಮಹಾಪರಿನಿರ್ವಾಣ ದಿವಸವನ್ನ ಬೆಳಗಾವಿಯಲ್ಲಿ ಆಚರಣೆ ಮಾಡಲಿಕ್ಕೆ ನಿರ್ಧಾರ ಮಾಡಿದ್ವಿ ಡಿಸೆಂಬರ್ 6ಕ್ಕೆ. ಅದಕ್ಕಾಗಿ ಅದಕ್ಕೆ ಬರೋರ್ನೆಲ್ಲ ನಾವಿನ್ನೂ ಅಷ್ಟರಲ್ಲಿ ಸಂಘಟನೆ ಮಾಡೋಣ ಟೈಮ್ ಇದೆ. ಇಡೀ ರಾಜ್ಯ ತುಂಬಾ ಬರಬೇಕು. ಅದೊಂದು ಐತಿಹಾಸಿಕ ಸಮಾವೇಶ ಆಗ್ಬೇಕು ಬೆಳಗಾವಿಯಲ್ಲಿ. ಹೆಂಗ್ ನಾಗ್ಪುರ್ನಲ್ಲಿ ಅಂಬೇಡ್ಕರ್ ಅವರ ಬೌದ್ಧ ಧರ್ಮ ಮತಾಂತರದ ಹೆಂಗಿದೆ ದಿವಸ ಆಗಿದೆ, ಹಂಗ ಬೆಳಗಾವಿಯಲ್ಲಿ ಆಗ್ಬೇಕು. ಮತ್ತ ಅದನ್ನ ಮಾಡುವಂತ ಸ್ಥಳ ಈಗಾಗಲೇ ಗುರುತು ಮಾಡಿದ್ವಿ. ಮತ್ತೆ ಅಲ್ಲಿ ಬರ್ಲಿಕ್ಕೆ ಎಷ್ಟು ಜನ ಮುಂದಾಗ್ತಾರೆ ಗೊತ್ತಿಲ್ಲ. ಸ್ಮಶಾನಲ್ಲಿ ಮಾಡ್ಲಿಕ್ಕೆ ತೀರ್ಮಾನ ಮಾಡಿದ್ವಿ. ನನಗೆ ಗೊತ್ತಿಲ್ಲ ನೀವು ಎಷ್ಟು ಜನ ಬರ್ತೀರ. ಸ್ಮಶಾನದಲ್ಲಿ ಮಾಡ್ಲಿಕ್ಕೆ ಅದು 24 ಗಂಟೆ, ಮುಂಜಾನೆ ತಿಂಡಿ, ಮಧ್ಯಾಹ್ನ ಊಟ, ಅಲ್ಲೇ ಮಲಗೋದು, ಬೆಳಗ್ಗೆ ಎದ್ದ ಹೋಗ್ಲಿಕ್ಕೆ ಯಾರು ಬರ್ತೀರಿ. ನಾವು ಘೋಷಣೆ ಮಾಡಿದ್ವಿ, ಬೆಳಗಾವಿ ಒಳ್ಳೆ ಸ್ಮಶಾನದಲ್ಲಿ ಮಾಡ್ತಾ ಇದ್ವಿ. ಯಾಕಂದ್ರೆ ನಾವೇ ಇದನ್ನ ಜನ ಕೇಳದೆ ಹೋದ್ರೆ ದೆವ್ವ ದೇವರ ಭೂತ ಇವಿಲ್ಲ ಅಂತ ಹೇಳ್ಬೇಕಾದ್ರೆ ನಾವು ಜಿಗಿಲೇಬೇಕಾಗ್ತದೆ. ಸಮುದ್ರದಲ್ಲಿ ಜಿಗಿಯುವಂತ ಕೆಲಸ ನಾವ್ ಮಾಡ್ತಾ ಇದ್ದೀವಿ. ಎಷ್ಟು ಜನ ಬರ್ತಾರೆ ಗೊತ್ತಿಲ್ಲ, ನಾವು ಹತ್ತಿ ಮಾಡ್ಲಿಕ್ಕೆ ತೀರ್ಮಾನನ ಮಾಡಿದ್ವಿ. ಅದಕ್ಕಾಗಿ ದಯವಿಟ್ಟು ತಾವೆಲ್ಲ 6ನೇ ತಾರೀಕು ಎಲ್ಲಾ ಕೆಲಸಗಳನ್ನು ಬಿಟ್ಟ ತಾವ ಡಿಸೆಂಬರ್ 6ಕ್ಕೆ ಬೆಳಗಾವಿಗೆ ಬರಬೇಕು. ಅದೇ ನಮ್ಮ ಪ್ರಾರಂಭ, ಅಲ್ಲಿಂದಲೇ ನಮ್ಮ ಹೋರಾಟ ಪ್ರಾರಂಭ.
ಇವತ್ತು ಅಂಬೇಡ್ಕರ್ ಅವರನ್ನ ನಾವಿವತ್ತು ಇಲ್ಲಿ ಅವರಿಗೆ ಪುಷ್ಪ ಅರ್ಪಿಸಿ ಒಂದು ಸಾಂಕೇತಿಕವಾಗಿ ಒಂದು ಕಾರ್ಯಕ್ರಮವನ್ನು ಆರಂಭ ಮಾಡಿದ್ವಿ. ಅಂಬೇಡ್ಕರ್ ಯಾರು ಅಂತ ನಮಗೆ ಬಹಳ ನಿಖರವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು. ಅಂಬೇಡ್ಕರ್ ಹೇಳಿದ್ರು ಅಲ್ಲಿ ಅವರ ಒಂದು ಚಿಂತನ ಮಂಥನದಲ್ಲಿ ಅಂಬೇಡ್ಕರ್ದು ಕೂಡ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಿದ್ರು ಅಂತ ಹೇಳಿದ್ರೆ ಆ ಪರಿಸ್ಥಿತಿಗೆ ಅವರು ಒಳಪಟ್ಟಿದ್ದಾರೆ. ಇವತ್ತು ಬಹು ಸಮುದಾಯದ ಧ್ವನಿಯಾಗಿ ಅಂಬೇಡ್ಕರ್ ಒಂದು ಗುಡಿಸಲಿನ ಒಬ್ಬ ಯುವಕ ದೇಶದ ಒಬ್ಬ ನೇತಾರನಾಗಿ ಹೇಗೆ ಬಂದ್ರು, ಗಾಂಧಿ ಮತ್ತೆ ಅವರ ನಡುವೆ ಸಂಘರ್ಷ ಹೇಗೆ ದಾರಿ ಮಾಡಿಕೊಡ್ತು, ಕೊನೆಗೆ ಗಾಂಧೀಜಿಯವರು ಕೂಡ ಅಂಬೇಡ್ಕರ್ ಅವರೇ ನಮ್ಮ ದೇಶದ ಸಂವಿಧಾನ ಬರೆಯುವಂತ ಸಮಿತಿಯ ಒಂದು ಚಾಲನಾ ಶಕ್ತಿಯಾಗಿ ನಿಲ್ಬೇಕು ಅಂತ ಹೇಳುವಂತ ಒಂದು ಒತ್ತಾಯ ಗಾಂಧಿಗೆ ನೆಹರೂಗೆ ಎಲ್ಲಿಂದ ಬಂತು? ಇದು ನಮ್ಮ ಸ್ವಾಭಿಮಾನದ ಸಂಕೇತ. ಆದ್ರಿಂದ ನಾವಿವತ್ತು ನೋಡಿ, ನಿನ್ನೆ ನಾನು ವಿಲ್ಫ್ರೆಡ್ ಅವರು ಇಲ್ಲಿ ಔಪಚಾರಿಕವಾಗಿ ಮಾತಾಡ್ತಾ ಹೇಳಿದ್ರು, ಬೆಂಗಳೂರಲ್ಲಿ ಒಂದು ಸಭೆಯನ್ನ ನಾವು ಮಾಡಿದ್ವಿ, ಇಂಥದೇ ಒಂದು ಚಿಂತನ ಮಂಥನ ಸಭೆ. ಎಲ್ಲ ಬೇರೆ ಬೇರೆ ಸಂಘಟನೆಯವರು, ಮುಖ್ಯವಾಗಿ ಪತ್ರಕರ್ತರು ಅಲ್ಲಿ ಬಂದಿದ್ರು. ಅಲ್ಲಿ ಹೇಳಿದ್ರಂತೆ, ನಮ್ಮ ದೇಶಕ್ಕೆ ಇದು ನಮ್ಮ ವಿರುದ್ಧ ಇರುವಂತ ಗುಂಪಿನವರು ಈಗ ಚರ್ಚೆ ಮಾಡ್ತಿರುವಂತದ್ದು ಏನು ಅಂತ ಹೇಳಿದ್ರೆ, ನಮ್ಮ ದೇಶ ಏಕೆ ಅಭಿವೃದ್ಧಿ ಆಗಿಲ್ಲ, ನಮ್ಮ ದೇಶಕ್ಕೆ ದೊಡ್ಡ ಗಂಡಾಂತರ ಬಂದಿರೋದು ಅಂಬೇಡ್ಕರ್ ಬರೆದ ಸಂವಿಧಾನದಿಂದ. ಆದ್ರಿಂದ ಅಂಬೇಡ್ಕರ್ ಸಂವಿಧಾನವನ್ನೇ ನಾವು ಬದಲಾವಣೆ ಮಾಡಬೇಕು. ಹಿಡನ್ ಅಜೆಂಡಾ ನಾನು ನಿಮಗೆ ಓಪನ್ ಆಗಿ ಹೇಳ್ತಾ ಇದ್ದೀನಿ. ಇದನ್ನ ಅವರು ಚರ್ಚೆ ಮಾಡ್ತಾ ಇದ್ದಾರೆ ಆ ಶಕ್ತಿಗಳು ಇವತ್ತು.
ಈ ಬಹು ಸಂಸ್ಕೃತಿಯ ಸಮುದಾಯಗಳಿಗೆ ಬಹಳ ದಿನಗಳಿಂದ ಥಿಂಕ್ ಟ್ಯಾಂಕಿನ ತಬ್ಬಲಿತನ ಕಾಡ್ತಾ ಇತ್ತು. ನಮ್ಮನ್ನೆಲ್ಲ, ನಮ್ಮವರನ್ನೆಲ್ಲ ಊರುಗಳಲ್ಲಿ, ಹಳ್ಳಿಗಳಲ್ಲಿ ಅಲ್ಲಿರುವ ಜಾಮೀನುದಾರಿ ವ್ಯವಸ್ಥೆ, ಅಧಿಕಾರದ ವ್ಯವಸ್ಥೆ, ಹಣದ ವ್ಯವಸ್ಥೆ, ಅಂತಸ್ತಿನ ವ್ಯವಸ್ಥೆಗಳು ನಮ್ಮ ಮೈಗಳನ್ನ ಬೆಳೆಸ್ತಾ ಇದ್ವು. ಸಂದರ್ಭ ಬಂದಾಗ ನಮ್ಮ ತಲೆಗಳನ್ನ ತೆಗೆದುಕೊಳ್ತಾ ಇದ್ವು. ಅಂದ್ರೆ ಮೈ ಬೆಳೆಸಿ ತಲೆ ತೆಗೆದುಕೊಳ್ತಾವೆ ಅನ್ನೋದು ನಮಗ್ ಗೊತ್ತಾಗ್ತಾ ಇರೋದು ಇತ್ತೀಚಿನ ನಮ್ಮ ಈ ಥಿಂಕ್ ಟ್ಯಾಂಕಿನ ಮೂಲಕ. ಬಹುಶಃ ಒಂದು ಸಮುದಾಯ ಈ ರೀತಿಯಾಗಿ ತನ್ನನ್ನ ತಾನು ಬೇರೊಂದು ಭಾವುಕವಾಗಿ ಅರ್ಪಿಸಿಕೊಳ್ಳೋದಿದೆಯಲ್ಲ, ಇದು ದೇವರ ಹೆಸರಿನಲ್ಲೋ ಧರ್ಮದ ಹೆಸರಿನಲ್ಲೋ ನಡೀತಾ ಇರುವಂತ ಒಂದು ಹುನ್ನಾರ. ಇಂಥದ್ದೊಂದು ನಮ್ಮ ಗಮನಕ್ಕೆ ಇತ್ತೀಚೆಗೆ ಬರ್ತಾ ಇರೋದು ಓದಿದ ವರ್ಗದಲ್ಲಿ. ಇನ್ನೂ ನಾವು ಎಲ್ಲಿದ್ದೀವಿ ಅಂತ ಒಂದು ಸಲ ಪ್ರಶ್ನೆ ಮಾಡಿಕೊಂಡ್ರೆ ನಮ್ಮ ಇಡೀ ಸಮುದಾಯಗಳು ಇನ್ನೂ ಹಾಗೇನೇ ಇದ್ದಾವೆ. ನಮ್ಮೆಲ್ಲರ ಸಮುದಾಯಗಳನ್ನ ಗಮನಿಸಿ, ನಮ್ಮೆಲ್ಲ ಸಮುದಾಯಗಳ ಕಸುಬುಗಳನ್ನ ಗಮನಿಸಿ, ಆ ಕಸುಬುಗಳಿಗೆ ಆದಾಯದ ಮೂಲ ಇದೆಯಾ ಅಂತ ಗಮನಿಸಿ. ಒಂದು ಕ್ಷಣ ನಿಮ್ಮ ಜೊತೆ ಅವುಗಳನ್ನ ಹೇಳೋದಾದ್ರೆ, ಕುರುಬರ ಡೊಳ್ಳು ಇವತ್ತು ಆದಾಯದ ಮೂಲ ಅಲ್ಲ. ಕಂಬಾರನ ಕುಲುಮೆ, ಕುಂಬಾರನ ಟಿಗಿರಿ ಆದಾಯದ ಮೂಲ ಅಲ್ಲ. ಅಕ್ಕಸಾಲಿಗಿನ ಅಗ್ಗಷ್ಟಿಕೆ, ಹಡಪದನ ಕತ್ರಿ ಆದಾಯದ ಮೂಲ ಅಲ್ಲ. ಗಂಗಾಮತಸ್ಥರ ದೋಣಿ ಆದಾಯದ ಮೂಲ ಅಲ್ಲ. ಹಾಗೇನೆ ಬೇಡರ ಬಿಲ್ಲು ಆದಾಯದ ಮೂಲ ಅಲ್ಲ. ಹಾಗಾದ್ರೆ ಈ ಎಲ್ಲ ಸಮುದಾಯಗಳು ತಮ್ಮ ಕಸುಬುಗಳಿಂದ ಇವತ್ತು ವಂಚಿತವಾಗಿರುವ ಈ ಸಂದರ್ಭದಲ್ಲಿ ಅವು ಏನ್ ಮಾಡ್ತಾ ಇದ್ದಾವೆ ಅಂತ ನೋಡೋದು ಸಹ ನಮ್ಮ ಥಿಂಕ್ ಟ್ಯಾಂಕಿನ ಒಂದು ಉದ್ದೇಶ.
ನೇರ ಅಧಿಕಾರ ಅವ್ರಿಗೆ ಯಾವ್ದು ಸಂವಿಧಾನ, ಪಾರ್ಲಿಮೆಂಟು, ಇನ್ನೊಂದು ಪಕ್ಷ, ವಿರೋಧ ಪಕ್ಷ ಯಾವುದೇ ಇರಂಗಿಲ್ಲ. ಅಂತಹ ಒಂದು ಪರಿಸ್ಥಿತಿ ಇವತ್ತು ನಮ್ಮ ದೇಶಕ್ಕೆ ಆ ಗಂಡಾಂತರ ಬರಿಂದೇ ಬರ್ತದೆ.
ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ, ತಾಲೂಕು, ಹೋಬಳಿ, ಗ್ರಾಮ ಮಟ್ಟದಲ್ಲೂ ಸಹ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ನಮ್ಮ ಜನಕ್ಕೆ ಆ ಕೋಮುವಾದಿ ಸಂಘಟನೆಗಳು ಮೋಸ ಮಾಡ್ತಾ ಇದ್ದೇವೆ ಅಂತೇಳಿ ಗೊತ್ತಿಲ್ಲ. ಅದನ್ನ ಮಂದಟ್ಟು ಮಾಡೋ ಕಾರ್ಯಕ್ರಮ ನಾವು ಮಾಡಿದ್ವಿ ಅಂದ್ರೆ ಅವರ ಆಟ ಇನ್ನು ಮುಂದೆ ನಡೆಯೋದಿಲ್ಲ.
4 ಗ್ರೂಪ್ಗಳಲ್ಲಿ ಕೂತ್ಕೊಂಡು ಆಸಕ್ತಿ ಇರುವ ಎಲ್ಲ ಸ್ನೇಹಿತರು ಭಾಗಿಗಳಾಗಬೇಕು. ನಿಮ್ಮ ನಿಮ್ಮ ಆಸಕ್ತಿ ಯಾವ ಗುಂಪಿನಲ್ಲಿದೆ ದಯವಿಟ್ಟು ಆ ಗುಂಪಿಗೆ ಸೇರ್ಕೊಳ್ಳಿ.
ನಿಮ್ದೇನು ಮುಕ್ತವಾದಂಥ ಸ್ವಾತಂತ್ರ್ಯ ಅದ, ತಮ್ಮ ಮುಕ್ತವಾದಂಥ ಅಭಿಪ್ರಾಯಗಳನ್ನ ಮಂಡನೆ ಮಾಡ್ತಕ್ಕಂಥ ಅವಕಾಶ ಅದ. ದಯವಿಟ್ಟು ಆ ಥರ ಏನಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ನಾಲ್ಕು ಗುಂಪು, ಸಣ್ಣ ಸಣ್ಣ ಗುಂಪು, ನಾಲ್ಕು ಗುಂಪಿನಲ್ಲಿ ನಮ್ಮ ಅಭಿಪ್ರಾಯಗಳನ್ನ ಕ್ರೋಢೀಕರಣ ಮಾಡೋಣ. ಆನಂತರ ಊಟಕ್ಕೆ ಹೋಗಿ ಬಂದ ನಂತರ ಪ್ರೆಸೆಂಟೇಷನ್ ಮಾಡೋಣ.
ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು, ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು, ಹಸಿರ ಹೂಮಲೆಯಲ್ಲಿ ಧ್ಯಾನಿಸುವುದ ಕಲಿಸು, ಹಸಿರ ಹೂಮಲೆಯಲ್ಲಿ ಧ್ಯಾನಿಸುವುದ ಕಲಿಸು, ಮಾನವೀಯತೆಯಲ್ಲಿ ನಾ ಮೆರೆಯುವುದ ಕಲಿಸು, ಮಾನವೀಯತೆಯಲ್ಲಿ ನಾ ಮೆರೆಯುವುದ ಕಲಿಸು, ಜಾಣನಾಗಲು ಕಲಿಸು, ನಾ ಜಾಣನಾಗಲು ಕಲಿಸು.
ಸ್ನೇಹಿತರೆ, ಈಗ ಬೆಳಿಗ್ಗೆ ನಾವು ಮಾನವ ಬಂಧುತ್ವ ವೇದಿಕೆ ಹೇಗಿರಬೇಕು, ಹೇಗಿದ್ರೆ ಒಳ್ಳೆಯದು, ಏನೇನು ಕೆಲಸ ಮಾಡ್ಬೋದು ನಾವು, ನಮ್ಮ ಮುಂದಿರುವಂತಹ ಸವಾಲುಗಳೇನು ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿದ್ವಿ. ಇದಾದ ನಂತರ ಸುಮಾರು 20 ಜಿಲ್ಲೆಗಳಿಂದ ಬಂದಿರುವಂತಹ ಎಲ್ಲ ಸ್ನೇಹಿತರು 4 ಗುಂಪುಗಳಲ್ಲಿ ಕುಳಿತುಕೊಂಡು ಸ್ವಲ್ಪ ಫೋಕಸ್ ಡಿಸ್ಕಷನ್, ಒಂದು ಕೇಂದ್ರೀಕೃತವಾಗಿ ಒಂದು ನಿರ್ದಿಷ್ಟ ವಿಷಯಕ್ಕೆ ಸಂಬಂಧಪಟ್ಟು ಇನ್ನಷ್ಟು ಸುಧಾರಣೆ ನಾವು ನಮ್ಮ ಏನು ಕಾನ್ಸೆಪ್ಟ್ ಇದೆ ಅದನ್ನು ಇನ್ನಷ್ಟು ನಾವು ವಿಸ್ತಾರ ಹೇಗೆ ಮಾಡಬಹುದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದೀರಿ. ಈಗಾಗಲೇ ನೀವು ನಿಮ್ಮ ಅಭಿಪ್ರಾಯಗಳನ್ನು ದಾಖಲು ಮಾಡಿದ್ದೀರಿ. ನಮಗೆ ನೀವು ಗುಂಪು ಮಾಡುವಾಗಲೇ ನಿಮಗೆ ಟಾಸ್ಕ್ ಕೊಟ್ಟಿದ್ವಿ. ಪ್ರತಿಯೊಂದು ಗುಂಪಿಂದ ಒಬ್ಬರು ಬಂದು ನಿಮ್ಮ ಗುಂಪಿನಲ್ಲಿ ಏನು ಚರ್ಚೆ ಆಯಿತು, ಏನು ಮಾಡಬಹುದು, ಹೇಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಿಮ್ಮ ಸಲಹೆಗಳನ್ನ ನೀವು ಕೊಡಬೇಕು. ಬರೀ ಮಂಡನೆ ಮಾಡೋದು ಮಾತ್ರ ಅಲ್ಲ, ನೀವು ಕೊಟ್ಟಿರುವಂತಹ ಸಲಹೆಗಳನ್ನ ನಾವು ಮುಂದಿನ ದಿನಗಳಲ್ಲಿ ನಾವು ಅದನ್ನು ಅಡಾಪ್ಟ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗಬೇಕು. ಆ ಕಾರಣಕ್ಕಾಗಿ ಅದನ್ನು ಒಂದು ಸಣ್ಣ ನೀವು ನೋಟ್ ಶೀಟ್ ಅಲ್ಲಿ ಏನು ಬರ್ದಿದ್ದೀರಿ, ನೀವು ಮಂಡನೆ ಮಾಡಿ ಆದ್ಮೇಲೆ ನಮಗೆ ಇಲ್ಲಿ ದಯವಿಟ್ಟು ಕೊಟ್ಟು ಹೋಗ್ಬೇಕು.
ನಮ್ಮೆಲ್ಲರಿಗೂ ಅನ್ಸಿದ್ದು ಈ ಭಾರತದ ಸಂವಿಧಾನವನ್ನ ಬಹಳ ಅದ್ಭುತವಾಗಿ ಸಾಮಾಜಿಕ ನ್ಯಾಯದ ಅಡಿಯೊಳಗೆ, ಸಮಾನತೆ ಅಡಿಯೊಳಗೆ ಮಾನ್ಯ ಅಂಬೇಡ್ಕರ್ ಅವರು ನಮಗೆ ಕಟ್ಟಿಕೊಟ್ಟಿದ್ದಾರೆ. ಅದನ್ನ, ಆ ಆದರ್ಶಗಳನ್ನ, ಆ ಸಿದ್ಧಾಂತವನ್ನ ನಾವು ನಮ್ಮ ಎಲ್ಲ ಯುವ ಜನತೆಗೆ ಅಥವಾ ನಮ್ಮ ಎಲ್ಲ ಜನಕ್ಕೆ ತಲುಪಿಸುವ ನಿಟ್ಟಿನಲ್ಲಿ ಎಲ್ಲೋ ನಾವು ಸೋತಿದ್ದೇವೆ ನಾವು ಇಲ್ಲಿನ ತನಕ. ಹಾಗಾಗಿ ಎಲ್ಲರೂ ಸಂವಿಧಾನವನ್ನ ಸರಿಯಾಗಿ ಅದರ ಆದರ್ಶಗಳನ್ನ, ಆಶಯಗಳನ್ನ ಅರ್ಥೈಸುವ ಕೆಲಸವನ್ನ ನಮ್ಮ ಸಂಘಟನೆ ಬಹಳ ಪ್ರಮುಖವಾಗಿ ಸೈದ್ಧಾಂತಿಕವಾಗಿ ಮಾಡಬೇಕಾಗುತ್ತೆ ಅಂತಕ್ಕಂಥ ಒಂದು ಅಭಿಪ್ರಾಯ ಪ್ರಥಮದಲ್ಲೇ ನಮ್ಮಲ್ಲಿ ಬಂತು. ನಮ್ಮ ಗುಂಪಿನಲ್ಲಿ ಎಲ್ಲರ ಒಂದು ಒಕ್ಕೂರಿನ ಅಭಿಪ್ರಾಯ ಏನ್ ಬಂತು ಅಂದ್ರೆ, ನಮಗೆ ಅವರ ಸವಾಲಿಗಿಂತ ನಾವ್ ಯಾರನ್ನು ವಿರೋಧಿಗಳು ಅಂತ ಅಂದ್ಕೊಳ್ಳಿ, ಅದಕ್ಕಿನ್ನ ನಮ್ಮ ಜೊತೆಯಲ್ಲಿದ್ದು ನವಬ್ರಾಹ್ಮಣರುಗಳು ಏನ್ ಸೃಷ್ಟಿಯಾಗ್ತಿದ್ದಾರೆ ಅವರು ಇವತ್ತು ದೊಡ್ಡ ಸವಾಲಾಗಿದ್ದಾರೆ ಅಂತ. ಯಾರು ನಮ್ಮ ಅಥವಾ ನಮ್ಮೆಲ್ಲರ ಹೋರಾಟದ ಫಲವನ್ನ, ಅಂಬೇಡ್ಕರ್ ಫಲವನ್ನು ಉಂಡು ಇವತ್ತು ಅವರು ವಿದ್ಯಾವಂತರಾಗಿಯೋ ಅಥವಾ ಇನ್ನೊಂದು ಒಳ್ಳೆ ಮೇಲ್ಸ್ಥಿತಿಗೆ ಬಂದಂತವರು ಇವತ್ತು ನಮ್ಮನ್ನ ತಿರುಗಿ ನೋಡ್ತಿಲ್ಲ. ಅವರಿಂದ ನಮಗೆ ಶೋಷಣೆ ಬಹಳ ದೊಡ್ಡ ಮಟ್ಟದಲ್ಲಿ ಆಗ್ತಿದೆ. ವಾಪಸ್ಸು ನಮ್ಮ ಬೇರುಗಳಿಗೆ ಅವರು ಬರ್ತಾ ಇಲ್ಲ. ಆ ಬೇರುಗಳನ್ನ ಇನ್ನು ಆಳಕ್ಕಿಳಿಸಿ ಅದನ್ನ ಇನ್ನೂ ಹೆಚ್ಚು ಹೆಚ್ಚು ಒಳ್ಳೆಯ ಹೂಗಳು ಅರಳುವ ಹಾಗೆ, ಅವರಾಗೆ ಎಲ್ಲವೂ ಅರಳುವ ಹಾಗೆ ಅಂತ ಕ್ರಿಯೆಯನ್ನು ಮಾಡ್ತಾ ಇಲ್ಲ. ಅವರು ನಮ್ಮನ್ನ ಒಸಗುವಂತ ಸ್ಥಿತಿಯನ್ನ ಮಾಡ್ತಿದ್ದಾರೆ. ಇದು ಒಂದು ದೊಡ್ಡ ಸವಾಲಿದೆ. ಇದನ್ನ ನಿಭಾಯಿಸೋದು ಹೇಗೆ?
ಒಟ್ಟಾರೆಯಾಗಿ ನಮ್ಮ ಸಂಘಟನೆ ರಾಜಕೀಯೇತರಾಗಿರ್ಬೇಕು, ಜಾತಿಯಿಂದ ದೂರ ಆಗಿರುವಂತ ಸಂಘಟನೆ ಆಗಬೇಕು. ವಿಶೇಷವಾಗಿ ನಮ್ಮ ಜೀವನವನ್ನ ಈ ಶೋಷಿತರಿಗೆ ಮುಡುಪಾಗಿಡುವಂತ ಯುವಕರಿಗೆ, ಯುವತಿಯರಿಗೆ ಮುಕ್ತವಾದಂತ ಅವಕಾಶ ಇದೆ. ಏನೇನು ಬಳಸ್ಕೊಳ್ಳೋದಕ್ಕಿದೆ ಅದು ಎಲ್ಲವನ್ನ ಬಳಸುವಂತ ಖಂಡಿತವಾದ ಕೆಲಸ ಮಾಡ್ತೀವಿ. ಬರುವ ದಿನಗಳಲ್ಲಿ ಪತ್ರಿಕೆಯನ್ನು ಕೂಡ ತರುವಂತ ಕೆಲಸ ನಾವು ಮಾಡೋಣ. ಯಾಕಂದ್ರೆ ನಮ್ಮ ವಿಚಾರಗಳನ್ನು ಕೂಡ ಬೇರೆ ಹಂಚ್ಕೊಳ್ಳಿಕ್ ಬೇಕು. ಅದು ವೆಬ್ಸೈಟ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಇವನು ಕೂಡ ನಾವು ಕೂಡ ನಮ್ಮ ವಿಚಾರಗಳನ್ನ ಹಂಚಿಕೊಳ್ಳುವಂತ ಕೆಲಸ ಖಂಡಿತವಾಗಿ ಮಾಡೋಣ. ವಿಶೇಷವಾಗಿ ನಮ್ಮ ಸಂಘಟನೆ ಸಕ್ಸಸ್ ಆಗ್ಬೇಕಾದ್ರೆ ಮೂಢ ನಂಬಿಕೆಯನ್ನು ನಾವು ಖಂಡಿತವಾಗಿ ಧಿಕ್ಕರಿಸಲೇಬೇಕು. ಬುದ್ಧವರು ಅಂತ ಹೇಳಿದ್ರು, ಬಸವಣ್ಣವರು ಅಂತ ಹೇಳಿದ್ರು, ಅಂಬೇಡ್ಕರ್ ಕೂಡ ಈ ಮನೋವಾದಿಗಳ ಮನೋಶಾಸ್ತ್ರದ ವಿರುದ್ಧವಾಗಿ ಅವ್ರು ಹೋರಾಟ ಮಾಡಿದ್ರು. ಅದನ್ನ ನಾವು ಧಿಕ್ಕರಿಸಿ ಬದಲಾಗಿ ಇದನ್ನ ನಾವು ಇವತ್ತ ಒಪ್ಕೊಂಡಿದ್ದೀವಿ ಅನ್ನೋದೇ ನಮಗೆ ಇವತ್ತ ಪ್ರತಿಯೊಂದು ಹಂತದಲ್ಲಿ ಕೂಡ ನಾವು ಇವತ್ತ ಶೋಷಣೆಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತಿನ ಕಾರ್ಯಕ್ರಮಕ್ಕೆ ತಮ್ಮ ಸಲಹೆ ಸೂಚನೆಗಳನ್ನ ನನಗೆ ಮೇಲ್ ಮುಖಾಂತರ ಖಂಡಿತವಾಗಿ ತಿಳಿಸಿ ಅಂತ ಇಂಪಾರ್ಟೆನ್ಸ್ ಇದ್ರೆ ನಿಮ್ ಜೊತೆ ನಾ ಖಂಡಿತವಾಗಿ ತಮ್ಮ ಜೊತೆ ನಾವು ಮಾತಾಡ್ತೀವಿ. ಮತ್ತು ತಮ್ಮ ವಿಶೇಷವಾಗಿ ಸಂಘಟನೆಗೆ ಬಹಳ ಕಡಿಮೆ ಅವಧಿಯಲ್ಲಿ ಹೆಚ್ಚು ಬೆಳಿಬೇಕದು, ಕಡಿಮೆ ಅವಧಿಯಲ್ಲಿ ನಮ್ಮ ಕಡೆ ಹೆಚ್ಚಿಗೆ ಬೆಳಿಬೇಕು. ಆ ನಿಟ್ಟಿನಲ್ಲಿ ತಮ್ಮ ಸಲಹೆ ಸಹಕಾರ ಮತ್ತೆ ಯಾರಾದ್ರೂ ಸಂಘಟನೆಗೆ ಬರೋರಿದ್ರೆ ಅವ್ರನ್ನ ಸೇರಿಸಿಕೊಳ್ಳುವಂತ ಕೆಲಸ ಇನ್ನೂ ಆಡ್ ಆಗ್ತಾ ಹೋಗ್ಬೇಕು. ಪ್ರತಿ ಮೀಟಿಂಗ್ ಅಲ್ಲಿ ನಮ್ಮ ವಿಚಾರಗಳು ಕೂಡ ಎಕ್ಸ್ಚೇಂಜ್ ಆಗ್ತಾನೆ ಹೋಗ್ಬೇಕು. ಹೊಸ ಹೊಸ ವಿಚಾರಗಳು, ಹೊಸ ಹೊಸ ಜನ ಈ ಸಂಘಟನೆಯಲ್ಲಿ ಖಂಡಿತವಾಗಿ ಬರಬೇಕು. ತಾವೆಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಈ ಒಂದು ಹೊಸ ಸಂಘಟನಾ ವೇದಿಕೆ ಮತ್ತು ಹೊಸ ಚಿಂತನಾ ಸಭೆಗೆ ತಾವೆಲ್ಲ ಭಾಗ ವಹಿಸಿದ್ರೆ ಇದು ಇಲ್ಲಿಂದ ಪ್ರಾರಂಭ ಆಗ್ಲಿ.
ಕರ್ನಾಟಕದ 20 ಜಿಲ್ಲೆಗಳಿಂದ ಆಗಮಿಸಿ ಮುಂಜಾನೆಯಿಂದ ಇಲ್ಲಿಯವರೆಗೂ ಸ್ವಲ್ಪ ಒಳಗಾಡದೆ ನಮ್ಮ ಜೊತೆ ಸಹಕಾರ ಮಾಡಿದಿರಿ. ನಿಮ್ಮೆಲ್ಲರ ಅಮೂಲ್ಯವಾದಂತಹ ಸಲಹೆ, ತಮ್ಮೆಲ್ಲರ ಅಪಾರವಾದಂತಹ ಅನುಭವವನ್ನ ಸಂಘಟನೆಗೆ ಧಾರೆ ಎರೆಯುವಂತಹ ಒಂದು ಮನಸ್ಸನ್ನ, ಮಾತನ್ನ ಕೊಟ್ಟಿದ್ದೀರಿ. ನಮಗೆಲ್ಲ ತುಂಬಾ ಧೈರ್ಯ ಬಂದಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ತಮಗೂ ಒಂದು ಹೊಸ ಹುಮ್ಮಸ್ಸು, ನಮ್ಮಷ್ಟಕ್ಕೆ ನಾವು ಮಾಡ್ತಿದ್ದೀವಿ, ಒಂದು ದೊಡ್ಡ ಬಳಗದ ಜೊತೆ ನಾವೀಗ ಕೆಲಸ ಮಾಡ್ತಾ ಇದೀವಿ ಅನ್ನುವಂತ ಒಂದು ಹುಮ್ಮಸ್ಸಿನ ಜೊತೆ ತಾವೆಲ್ಲ ತೆರಳ್ತೀರಿ ಅಂತ ನಾನು ಅನ್ಕೊಂಡಿದ್ದೀನಿ. ನಮ್ಮೆಲ್ಲರ ಜೊತೆ ಈ ಸಂಬಂಧ ಮತ್ತು ಸಂಪರ್ಕ ನಿರಂತರವಾಗಿರುತ್ತೆ ಅನ್ನುವಂಥ ಮಾತನ್ನ ತಮ್ಮೆಲ್ಲರ ಜೊತೆ ಹಂಚ್ಕೊಳ್ತಾ, ನಮಗೇನ್ ಸಹಕಾರ ನೀಡಿದಿರಿ, ದೂರ ದೂರದಿಂದ ಇಡೀ ರಾತ್ರಿ ಎಲ್ಲ ಬಂದು ಇಡೀ ಮತ್ತು ದಿನ ನಮ್ಮ ಜೊತೆ ಕಳೆದ್ರಿ. ನಿಮ್ಮೆಲ್ಲರಿಗೂ ಸಂಘಟನೆಯ ವತಿಯಿಂದ ಹಾರ್ದಿಕವಾದಂತಹ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ತಾವೆಲ್ಲರಿಗೂ ಧನ್ಯವಾದಗಳು. ಇಲ್ಲಿಗೆ ಈ ಕಾರ್ಯಕ್ರಮ.
ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು, ಹಸಿರ ಹೂಮಲೆಯಲ್ಲಿ ಧ್ಯಾನಿಸುವುದ ಕಲಿಸು, ಹಸಿರ ಹೂಮಲೆಯಲ್ಲಿ ಧ್ಯಾನಿಸುವುದ ಕಲಿಸು, ಮಾನವೀಯತೆಯಲ್ಲಿ ನಾ ಮೆರೆಯುವುದ ಕಲಿಸು, ಮಾನವೀಯತೆಯಲ್ಲಿ ನಾ ಮೆರೆಯುವುದ ಕಲಿಸು, ಜಾಣನಾಗಲು ಕಲಿಸು, ನಾ ಜಾಣನಾಗಲು ಕಲಿಸು, ಜಾಣನಾಗಲು ಕಲಿಸು, ನಾ ಜಾಣನಾಗಲು ಕಲಿಸು. ಆ ಆ ಆ ಆ.